ಅಣ್ಣ, ನಾನೇನು ಮಾಡಬೇಡ. ನಾವತ್ತು ನಡೆದಿದ್ದ ವಿಷಯ ಏನು ಅಂತ ಹೇಳ್ತೀನಿ.
ಈಗ ಹೇಳ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅವತ್ತಷ್ಟು ಕೇಳಿದ್ರೆ ಯಾಕೆ ಹೇಳಿಲ್ಲ?
ಅಣ್ಣ, ಅವತ್ತು ಪೊಲೀಸವರು ನನ್ನನ್ನು ಫಾಲೋ ಮಾಡ್ತಿದ್ರು, ಕೇಳಿಸ್ಕೊಂಡ್ರೆ ಕಷ್ಟ ಅಂತ ಹೇಳಲಿಲ್ಲ.
ಯಾವ ಪೊಲೀಸವರು? ಅವರಿಗೆ ಗೊತ್ತು, ವಿಷಯ ಗೊತ್ತಿರೋದು ನನಗೂ ನಿನಗೂ ಮಾತ್ರ. ಅವ್ರಿಗೆ ಯಾರು ಹೇಳಿದ್ರು? ನೀನು ಹೊಸ ಕತೆ ಕಟ್ತಿದ್ಯಾ?
ಇಲ್ಲ ಅಣ್ಣ, ಪ್ರಾಮಿಸ್. ಅವತ್ತು ಹೇಳಿದ್ದು ಸುಳ್ಳು, ಇವತ್ತು ಹೇಳ್ತಿರೋದು ನಿಜ. ಸುಳ್ಳು ಹೇಳಿ ನನ್ಗೇನಾಗ್ಬೇಕು ಹೇಳಿ? ಬೇಕಾದ್ರೆ ಅಲ್ಲೊಬ್ರು ತಾತ ನಿಂತಿರಲ್ಲ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅಣ್ಣ.
ಆ ತಾತನ ಅವ್ರು ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ. ಒಂದು ಕೆಲಸ ಮಾಡು, ನೀನೇ ಪೊಲೀಸವ್ರಿಗೆ ಫೋನ್ ಮಾಡು, ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳಕ್ ಹೇಳು. ಆಗ ನೀನು ಸೇಫು, ನಾನು ಸೇಫು, ಆಯ್ತಾ?
ಇಲ್ಲ ಅಣ್ಣ, ಇಲ್ಲ, ನಿಮ್ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದೀನಿ. ಮತ್ತೆ ಫೋನ್ ಮಾಡಿದ್ರೆ ಅವ್ರು ಏನ್ ತಿಳ್ಕೊಳ್ಳಲ್ಲ, ನೀವೇ ಹೇಳಿ. ಪ್ಲೀಸ್ ಅಣ್ಣ, ನನ್ ಬಿಟ್ಬಿಡಿ.
ಓ, ಅಷ್ಟು ಸುಲಭವಾಗಿ ಬಿಡೋಕ್ಕಾಗುತ್ತಾ? ನನ್ನ ತಂಟೆಗೆ ಬಂದಮೇಲೆ ಮುಗೀತು. ಬರೋ ಮೊದಲು ಸಾವಿರ ಸಲ ಯೋಚನೆ ಮಾಡಬೇಕಾಯಿತು, ಬಂದ್ಮೇಲೆ ಮಾಡಿದ್ರೆ ಹೇಗೆ?
ನಾನು ಇನ್ನ ಓದೋ ಹುಡ್ಗಣ್ಣ, ಎಕ್ಸಾಮ್ ಬೇರೆ ಹತ್ರ ಬರ್ತಿದೆ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಣ್ಣ. ತಪ್ಪು ಮಾಡಿರೋದು ನೀವು, ಸಾಕ್ಷಿ ಹೇಳಿದ್ದು ನಾನು, ಇದ್ರಲ್ಲಿ ನಂದೇನ್ ತಪ್ಪಿದೆ ಹೇಳಿ?
ಓ, ಇದೇನಪ್ಪ ಹೀಗನ್ಬಿಟ್ಟೆ, ಸಾಕ್ಷಿ ಮಾತ್ರ ಅಂತ? ಅದೇ ಬೇಕಾಗಿರೋದು. ಸಾಕ್ಷಿ ಹೇಳ್ದವರು ದೇವರು. ಈಗ ನೀನು ಎಲ್ರ ಪಾಲಿಗೂ ದೇವರಾಗ್ಬಿಟ್ಟಿದ್ಯಾ, ನಾನು ದೆವ್ವ ಆಗ್ಬಿಟ್ಟಿದ್ದೀನಿ. ಈಗ ನೀನ್ ನನ್ನಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ನೋಡಿದ್ಯಾ ಅಣ್ಣ, ನಾನು ಎಷ್ಟೇ ಹೇಳಿದ್ರು ನನಗೆ ನಿಂದೆ ಹಠ. ನಾನು ಸಿ ಸಿ ಕ್ಯಾಮ್ರಾದಲ್ಲಿ ಸಿಕ್ಕಾಕೊಂಡಿದ್ದೆ, ಅದನ್ನ ತಂದು ತೋರಿಸಿ ಸಾಕ್ಷಿ ಹೇಳಂದಾಗ ನಂಗೆ ಬೇರೆ ಏನು ತೋಚ್ಲಿಲ್ಲ ಅಣ್ಣ.
ಅದಕ್ಕೆ ಇರೋದಿದ್ದ ಇದ್ದಾಗೆ ಹೇಳಕ್ ಟ್ರೈ ಮಾಡಿದ್ಯಾ? ಅದರಿಂದ ಏನೋ ಸಿಕ್ತು ನಿನಗೆ? ಶಾಂತಿ, ನೆಮ್ಮದಿ? ಇಲ್ಲ ಹಗಲು ರಾತ್ರಿ ನೀನು ನೀ ಅಮ್ಮ ಸ್ಟೇಷನ್ ಸುತ್ತ ಥರ ಆಯ್ತಾ? ಇವೆಲ್ಲ ಬೇಕೇನೋ ನಿಂಗೆ?
ಅಣ್ಣ, ಮೊದಲು ಇದ್ರ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ. ಯಾಕೆ ಎಲ್ರು ಸತ್ಯ ಹೇಳೋದಕ್ಕೆ ಹೆದರ್ತಾರೆ ಅಂತ ಈಗ ಗೊತ್ತಾಯ್ತು.
ಅನುಭವ ಆದಾಗೆ ಎಲ್ರ ಬಾಯಲ್ಲೂ ವೇದಾಂತ ಬರೋದು. ನಡಿ, ಫೋನ್ ಮಾಡು, ನಡಿ.
ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ.
ಕೇಳಿದ್ರೆ ಯಾಕೆ ಹೇಳಿಲ್ಲ?
ಹ್ಞೂ ಯಾಕೆ ಹೇಳಿಲ್ಲ ಅನ್ನೋದು ಲೂಸ.
ಯಾಕೆ ಹೇಳಿಲ್ಲ?
ಯಾಕೆ ಹೇಳಲಿಲ್ಲ, ಹಾಂ ಯಾಕೆ ಹೇಳಿಲ್ಲ ಅನ್ನೋದು ಜ ಮಾಮೂಲಿ ಜನರಿಗೆ ಕೇಳೋದು.
ಯಾಕೆ ಹೇಳಿಲ್ಲ?
ರೌಡಿ ಪೊಲೀಸು ಇವರೆಲ್ಲ ಯಾಕೆ ಹೇಳಲಿಲ್ಲ, ಹಾಂ ಅದು ಇವಾಗ ಓಕೆ ಸರ್, ಪರವಾಗಿಲ್ಲ.
ಯಾಕೆ ಹೇಳಿಲ್ಲ?
ದೇವ್ ಅವತ್ತು ಹೊಸ ಕತೆ ಕಟ್ತಾ ಇದೆಯಾ?
ಏನು ಹೊಸ ಕತೆ ಕಟ್ತಿದ್ಯಾ?
ಹಾಂ, ಕಣ್ಣಿಂದ ಇದು ಮಾಡಬೇಡಿ. ಏನು ಹೊಸ ಕತೆ, ವಾಯ್ಸಲ್ಲೇ ಹೊಸ ಕತೆ ಕಟ್ತಾ ಇದೆಯಾ?
ಏನು ಹೊಸ ಕತೆ ಕಟ್ತಿದ್ಯಾ?
ಹೊಸ ಕತೆ ಕಟ್ತಿದ್ಯಾ? ಹೊಸ ಕತೆ ಕಟ್ತಿದ್ಯಾ? ಫಾಸ್ಟಾಗಿ ಹೇಳ್ಬೇಡಿ, ವೆಯ್ಟ್ ಇರುತ್ತೆ ಡೈಲಾಗ್ಗೆ.
ಏನು ಹೊಸ ಕತೆ ಕಟ್ತಿದ್ಯಾ?
ಹೊಸ ಕತೆ ಕಟ್ತಿದ್ಯಾ?
ಹೊಸ ಕತೆ ಕಟ್ತಿದ್ಯಾ?
ಹ್ಞೂ ಕಟ್ತಿದ್ಯಾ ಅಲ್ಲ, ಕಟ್ತಿದ್ಯಾ
ಕಟ್ತಿದ್ಯಾ ಕಟ್ತಿದ್ಯಾ ಕಟ್ತಿದ್ಯಾ
ಕಟ್ತಿದ್ಯಾ ಹ್ಮ್ ಕಟ್ತಿದ್ಯಾ ಬರಲ್ಲ, ಹೊಸ ಕತೆ ಕಟ್ತಿದ್ಯಾ?
ಹೊಸ ಕತೆ ಕಟ್ತಿದ್ಯಾ?
ಹಾ, ಅದು ಯಾವ ಒಬ್ರು ಅಜ್ಜ ನಿಂತಿದ್ರಲ್ಲ, ಅವ್ರನ್ನ ಕೇಳಿದ್ರೆ ಎಲ್ಲ ಗೊತ್ತಾಗುತ್ತೆ.
ಬೇಕಾದ್ರೆ ನೀವು ಅಲ್ಲಿ ಒಬ್ರು ಅಜ್ಜ ನಿಂತಿರಲ್ಲ, ಅವ್ರನ್ನ ಕೇಳಿದ್ರೆ ಎಲ್ಲ ಗೊತ್ತಾಗುತ್ತೆ.
ಇವ್ನು ನಿಮ್ ಕ್ಲಾಸಾ?
ಅಲ್ಲ.
ಹಾ, ನಿಮ್ ಸ್ಕೂಲ್ ಅವನು ಇಲ್ವಾ? ಎಲ್ಲ ನೋಡ್ತಿದ್ರಲ್ಲ. ಇಲ್ಲ ಅಣ್ಣ, ನೀವು ಇಲ್ಲಿ ತಾನೇ ಗೌರ್ಮೆಂಟ್ ಸ್ಕೂಲ್ ಇದು ತಾನೇ? ನೀನಿದ?
ಹ್ಞೂ ನಮ್ದು.
ಇಲ್ಲ ಅಣ್ಣ, ಪ್ರಾಮಿಸ್.
ಇಲ್ಲ ಅಣ್ಣ, ಪ್ರಾಮಿಸ್.
ಹಾ, ಪ್ರಾಮಿಸ್ ಹಿಂಗ್ ತಗೋ. ಇಲ್ಲ ಅಣ್ಣ, ಪ್ರಾಮಿಸ್.
ಇಲ್ಲ ಅಣ್ಣ, ಪ್ರಾಮಿಸ್.
ಅವತ್ತು ಹೇಳಿದ್ದು ಸುಳ್ಳು, ಇವತ್ತು ಹೇಳ್ತಿರೋದೆಲ್ಲ ನಿಜ ಸರ್.
ಅವತ್ತ ಇದು ಸುಳ್ಳು, ಇವತ್
ಹಂಗಲ್ಲ, ಅವತ್ತೇ ಸ್ವಲ್ಪ ಭಯದಲ್ಲಿ ಹೇಳು. ಅವತ್ತು ಹೇಳ್ತಿರೋದೆಲ್ಲ ಸುಳ್ಳು, ಅವತ್ತು ಹೇಳಿರೋದೆಲ್ಲ ಸುಳ್ಳು, ಇವತ್ತು ಹೇಳ್ತಿರೋದು ನಿಜ.
ಅವತ್ತು ಹೇಳಿರೋದೆಲ್ಲ ಸುಳ್ಳು, ಇವತ್ತು ಹೇಳ್ತಿರೋದು ನಿಜ.
ಸುಳ್ಳು ಹೇಳಿ ನನಗೇನಾಗ್ಬೇಕಣ್ಣ?
ಸುಳ್ಳು ಹೇಳಿ ನನ್ಗೆ ಏನಾಗ್ಬೇಕಣ್ಣ?
ಅಣ್ಣ ಬೇಕಾದ್ರೆ ನೀವು ಅಲ್ಲೊಬ್ರು ಅಜ್ಜ ನಿಂತಿದ್ರಣ್ಣ, ಅವ್ರನ್ನ ಕೇಳಿದ್ರೆಲ್ಲ ಗೊತ್ತಾಗುತ್ತೆ.
ಅಣ್ಣ, ನೀವು ಬೇಕಾದ್ರೆ ಅಲ್ಲೊಬ್ರು ಅಜ್ಜ ನಿಂತಿರಲ್ಲ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ.
ಹಾ ಹಾ ಅಷ್ಟೇ, ಕರೆಕ್ಟಾಗಿದೆ. ಇಲ್ಲ ಅಣ್ಣ,
ಅಜ್ಜ ನಿಂತಿರಲ್ಲ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅಣ್ಣ.
ಸ್ವಲ್ಪ ಭಯದಲ್ಲೇ ಹೇಳು,
ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅಣ್ಣ.
ಗೊತ್ತಾಗತ್ತಣ್ಣ. ನಿನ್ನನ್ ಬಿಟ್ರೆ ಸಾಕು ಅನ್ನೋದ್ರ, ನಿನ್ನನ್ ಬಿಟ್ರೆ ಸಾಕು ಅನ್ನೋತ್ರ ಹೇಳು.
ಗೊತ್ತಾಗುತ್ತೆ ಅಣ್ಣ, ಗೊತ್ತಾಗುತ್ತೆ ಅಣ್ಣ.
ಹಾ,
ನನಗೆ
ಇಲ್ಲ ಅಣ್ಣ, ಪ್ರಾಮಿಸ್. ಆಕ್ಷನ್.
ಇಲ್ಲ ಅಣ್ಣ, ಪ್ರಾಮಿಸ್. ಸುಳ್ಳು ಹೇಳಿ ನನ್
ಅವತ್ತು ಹೇಳಿದ್ದು ಸುಳ್ಳು, ಭಯದಲ್ಲಿ ಹೇಳು, ವಾಯ್ಸ್ ಭಯ.
ಓ, ಆ ತಾತನ ನಿಜ ಹೇಳ್ತಾರೆ
ಆ ಕೈ ಬಿಡಿ, ಅವನಿಗೆ ಹೇಳ್ಬೇಡಿ, ಸೀದಾ ಬನ್ನಿ.
ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ,
ನೋಡು, ನಿಂತ್ಕೋಬೇಕು ಯಾವಾಗಲೂ. ನಿಮ್ಮ ಡೈಲಾಗು ಮತ್ತು ಮೂಮೆಂಟ್ಸು ನಿಂತ್ಕೋಬೇಕು ಎರಡೂ. ಏನೋ ಗ್ಯಾರಂಟಿ ಹಿಂಗೆ ಮಾಡೋವಾಗಿಲ್ಲ, ಏನೋ ಗ್ಯಾರಂಟಿ ಕಾಲು ಮೂಮೆಂಟ್ಗೂ ನಿಮ್ಮ ಪೊಸಿಷನ್ ನಿಂತ್ಕೋಬೇಕು.
ಏನೋ ಗ್ಯಾರಂಟಿ,
ನೋಡಿ, ಏನು ಮುಂದೆ ಪಕ್ಕದಲ್ಲೇ ನಿಲ್ಸಿ ಕಾಲನ್ನ. ಹ್ಮ್
ಏನೋ ಗ್ಯಾರಂಟಿ,
ಮತ್ತೆ ನಿಲ್ಸ್ತಾ ಇದ್ದೀರಾ ನೋಡಿ. ಅದು ಒಂದು ಇತ್ತು, ಏನೋ ಗ್ಯಾರಂಟಿ ಸೈಡ್ ನೋಡಿ.
ಏನೋ ಗ್ಯಾರಂಟಿ.
ಹಾ, ಅಂದ್ರೆ ಇಲ್ಲಾಂದ್ರೆ ಕೆಡ್ದಾಗ ಕಾಣುತ್ತೆ ಕ್ಯಾಮ್ರಾಗೆ, ಹಿಂಗೆ ಮೂಮೆಂಟ್ ಇರುತ್ತಲ್ಲ. ಹಾ,
ಓ, ಆ ತಾತನ ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ.
ಕೆಡ್ದಾಗ ಇಡಬೇಡಿ ಪೊಸಿಷನು, ಸ್ವಲ್ಪ ನೀಟಾಗಿ ಇಟ್ಬಿಡಿ, ನೀಟಾಗಿ ಇಟ್ಬಿಡಿ. ಹ್ಞೂ ಅವ್ರು ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ. ಹೋಗಿ ಆ ಕಡೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಆಗಿ ಮಾಡಿ, ಕಾನ್ಫಿಡೆನ್ಸ್ ಆಗಿ.
ನಿಮಗೆ
ಹ್ಞೂ ಮೂಮೆಂಟ್ ಮ್ಯಾಚ್ ಆಗಬೇಕು. ತುಂಬ ತುಂಬ ಫಾಸ್ಟ್ ಬರೋದೆಲ್ಲ ಮಾಡಬಾರ್ದು. ಮೂಮೆಂಟು ಪ್ಲ್ಯಾನಿಂಗಲ್ಲೇ ಇರಬೇಕು. ಇದು ಬೇರೆ ಮಾತಾಡಕ್ಕೆ ಬರೋದು, ಇದು ಬೈಯಕ್ಕೆ ಬರೋದು ಬೇರೆ, ಪ್ಲ್ಯಾನಿಂಗಲ್ಲಿ ಬರೋ ಮೂಮೆಂಟು ಬೇರೆ. ಹಾಂ, ರೆಡಿ ರೆಡಿ, ಆ ಥರ ಪ್ಲ್ಯಾನಿಂಗ್ ಮೂಮೆಂಟು ಬೇರೆ. ರೆಡಿ, ಒಂದ್ಸರಿ ಮಾಡಿ ಆ್ಯಕ್ಷನ್.
ಓ, ಆ ತಾತನ ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ.
ಅವ್ರು ನಿಜ ಹೇಳ್ತಾರಂತ ಏನೋ ಗ್ಯಾರಂಟಿ.
ಅವ್ರ
ಮುಂದೆ ಬಂದು ಈ ಥರ ಕೆಡ್ದಾಗ ನಿಲ್ಬೇಡಿ. ಹ್ಞೂ ಹ್ಞೂ ಒಟ್ಟಿನಲ್ಲಿ ಈ ಕಾಲ ಹತ್ರ ಈ ಬರೋದಷ್ಟೇ.
ಹಿಂಗ
ನೋಡಿ, ಇದು ಚೆನ್ನಾಗಿ ಕಾಣಿ. ಏನೋ ಗ್ಯಾರಂಟಿ
ಹಿಂಗ್ ಬರ್ಬಾರ್ದು.
ಅದು ಹಿಂಗ್ ಬಂದ್ಮೇಲೆ ಇದ್ರ ಪಕ್ಕ ಇದೆ ತಾನೇ ನಿಲ್ಲೋದು ಅಷ್ಟೇ.
ಮುಂದಕ್ಕೆ ಹೋಗ್ಬಾರ್ದು ಅಂತ ಹೇಳಿ.
ಹಾ, ಆಡಕ್ ಕಾಣಿಸುತ್ತೆ ಅಂತ.
ಓ ಆ ತಾತನಾ?
Slow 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 planning ಅಲ್ಲಿ.
ಓ ಆ ತಾತನಾ ನಿಜ ಹೇಳ್ತಾರೆ ಅಂತ.
ಆಕ್ಷನ್.
ಓ ಆ ತಾತನಾ?
ಆ ಕಡೆ ಹೋಗಿ.
ಆ ತಾತನಾ ನಿಜ ಹೇಳ್ತಾರೆ ಅಂತ.
ಅವ್ರು ನಿಜ ಹೇಳ್ತಾರೆ.
ಅವರು ಅವ್ರು ನಿಜ ಹೇಳ್ತಾರೆ ಅಂತ ಅವ್ರು ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ.
ಮೂಮೆಂಟ್ ಕೊಡಿ ನೋಡಿ, ಮತ್ತೆ ಕಂಪ್ಲೀಟ್ ಮಾಡ್ಕೊಳ್ಳಿ ಮೂಮೆಂಟು. ನಿಮ್ಮ ಮೂಮೆಂಟ್ ಕಂಪ್ಲೀಟ್ ಆಗ್ತಿಲ್ಲ, ನಿಮಗೆ ತಲೆ ಮೂಮೆಂಟ್ ತುಂಬಾ ಕೆಟ್ಟದಾಗಿದೆ. ನಾನು ಒಂದ್ಸರಿ ನೋಡಿ, ಕಾಲ್ನ ಕಾಲ್ ಮಾತ್ರ ಅಬ್ಸರ್ವ್ ಮಾಡಿ. ಓ, ಆ ತಾತನ ಅವ್ರು ನಿಜ ಹೇಳ್ತಾರೆ ಅಂತ ಏನೋ ಗ್ಯಾರಂಟಿ. ನೋಡಿ, ನಿಂತಾಯ್ತು. ಮೂಮೆಂಟು ಸ್ಲೋ ಆಗಿಲ್ಲ, ನಿಂತಿದ್ದು ಸ್ಲೋ ಆಗಿಲ್ಲ, ಮೂಮೆಂಟು ಕೆಟ್ಟದಾಗಿಲ್ಲ. ಅದೊಂದು ಪ್ಲಾನಿಂಗ್ ಅಲ್ಲಿ ಬಂದು ಮಾತಾಡ್ಬೇಕು, ಅವಾಗ ಅದು ಚೆನ್ನಾಗಿ ಕಾಣುತ್ತೆ. ಹ್ಮ್ ಮಾತಾಡಲ್ಲ ಅಂತ ಹೇಳಿದ್ದೀನಿ.
ಮತ್ತೆ ನಾನು ಪೊಲೀಸ್ನವ್ರ ಜೊತೆ
ಮತ್ತೆ ನಾನು ಪೊಲೀಸ್ ಭಯ, ಮತ್ತೆ ನಾನು ಪೊಲೀಸ್ನವ್ರ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ.
ಮತ್ತೆ ನಾನು ಪೊಲೀಸ್
ಆ ವಾಯ್ಸ್ ಅಲ್ಲ ಪುಟ್ಟ. ಸರ್, ಒಂದು ವಾಯ್ಸ್ ಸರಿ ಇದೆಯಾ ಒಂಚೂರು ಹಿಂಗ್ ಮಾ ಮತ್ತೆ ನಾನು ಪೊಲೀಸ್ ಮತ್ತೆ ನಾನು ಪೊಲೀಸ್ನವ್ರ ಜೊತೆ ಸ್ವಲ್ಪ ಅಳೋ ಥರ ಮಿಕ್ಸ್ ಮಾಡು.
ನಾನು ಹೇಳ್ತೀನಿ,
ಮತ್ತೆ ನಾನು
ಆ
ಹೊಟ್ಟೆಯಿಂದ ಮಾತಾಡೋಣ.
ಅವನಿಗೆ ಎಲ್ಲಿ ಅಲ್ಲ, ಅವ್ನು ಮಾಡೋದು ಕರೆಕ್ಟ್, ಬಟ್ ಕೆಲವು ಸಲ ಪೂರ್ತಿ ಚೆನ್ನಾಗ್ ಆಗ್ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಭಯದಲ್ಲಿ ಮಾತಾಡು. ಇಲ್ಲ ಅಣ್ಣ ಇಲ್ಲ,
ಇಲ್ಲ ಅಣ್ಣ ಇಲ್ಲ,
ಹಾ ನಾನು ಪೊಲೀಸ್ನವ್ರ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ,
ನಾನು ಪೊಲೀಸ್ನವ್ರ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ
ಹೇಳಿ ಹೇಳಿದ್ದೀನಿ. ಭಯ, ಹಾ ಅದೇ ಭಯ ತಗೋ.
ಹೇಳಿದ್ದೀನಿ.
ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಏನು ಅನ್ಕೊಳಲ್ಲ.
ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಏನ್ ಅನ್ಕೊಳ್ಳಲ್ಲ,
ಹಾ ಅದೇ ವಾಯ್ಸ್, ಅದೇ ವಾಯ್ಸ್. ನೀವೇ ಹೇಳಿ, ಹಾ ನೀವೇ ಹೇಳಿ ಪ್ಲೀಸ್, ಏನು ಅನ್ಕೊಳಲ್ಲ, ನೀವೇ ಹೇಳಿ ಪ್ಲೀಸ್ ಅಣ್ಣ, ನನ್ನನ್ನು ಬಿಟ್ಬಿಡಿ.
ಏನ್ ಅನ್ಕೊಳ್ಳಲ್ಲ, ನೀವೇ ಹೇಳಿ. ಪ್ಲೀಸ್ ಅಣ್ಣ, ನನ್ನನ್ನ ಬಿಟ್ಬಿಡಿ.
ಹಾ ಅಷ್ಟು ವಾಯ್ಸ್ ಅದೇ ಇರಬೇಕು. ಇಲ್ಲ ಅಣ್ಣ ಇಲ್ಲ, ನಾನು ಪೊಲೀಸ್ನವ್ರಿಗೆ ನಾನು ಅವ್ರ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ನಾನು ನಿಮ್ಮ ಜೊತೆ ಮತ್ತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ.
ಇಲ್ಲ ಅಣ್ಣ ಇಲ್ಲ, ಮತ್ತೆ ಪೊಲೀಸ್ನವ್ರ
ನಾನು ನಿಮ್ಮ ಜೊತೆ ಮಾತಾಡಲ್ಲ ಅಂತ
ಪೊಲೀಸವ್ರಿಗೆ ನಾನು ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ,
ಹೇಳಿ ಹೇಳಿದ್ದೀನಿ ಅಂದ್ರೆ ಇವಾಗ ನೀವೇ ಹೇಳಿ.
ನೀವೇ ಹೇಳಿ. ಪ್ಲೀಸ್ ಅಣ್ಣ, ನನ್ನನ್ನು ಬಿಟ್ಬಿಡಿ.
ಹಾ ರಾಗ ಹೇಳಿ. ಇನ್ನು ಮೆಗಾ ಸೀರಿಯಲ್ ತಗೊಂಡು ಬಿಟ್ಬಿಡಿ.
ಪ್ಲೀಸ್ ಅಣ್ಣ, ನನ್ನನ್ನು ಬಿಟ್ಬಿಡಿ.
ಇನ್ನೂ ವಾಯ್ಸ್ ಬೇರೆ, ಭಯ ಪಡೋ ತರ. ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಪ್ಲೀಸ್ ಅಣ್ಣ, ನನ್ನನ್ನು ಬಿಟ್ಬಿಡಿ.
ವಾಯ್ಸ್ ಅದು ಬೇಡ ದೇವು, ಒಳಗಡೆಯಿಂದ ಭಯದಲ್ಲಿ ಮಾತಾಡು. ಬಿಟ್ಬಿಡಿ
ಬಿಟ್ಬಿಡಿ
ಬಿಟ್ಬಿಡಿ ಬಿಟ್ಬಿಡಿ ಬರ್ತಾ ಇದೆ. ಬಿಟ್ಬಿಡಿ,
ಬಿಟ್ಬಿಡಿ
ಮೂಗಿಂದನು ಮಾತಾಡು. ಬಿಟ್ಬಿಡಿ ಬಿಡಿ ಒಳಗಡೆಯಿಂದ.
ಬಿಟ್ಬಿಡಿ. ಇಲ್ಲ ಅಣ್ಣ ಇಲ್ಲ, ಮತ್ತೆ ಫೋನ್.
ಇಲ್ಲಿ ದೇವು ಆ ವಾಯ್ಸ್ ಬರ್ಲಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಒಳಗಡೆಯಿಂದ ಮಾತಾಡು, ಹಿಂಗ್ ಕಿರಿಚಬೇಡ, ಒಳಗಡೆಯಿಂದ ತಗೋ. ಇಲ್ಲ ಅಣ್ಣ ಇಲ್ಲ, ಅದು ಬೇಡ.
ಇಲ್ಲ ಅಣ್ಣ ಇಲ್ಲ.
ಇನ್ನು ಅದನ್ನ ಬೇಸ್ ಮಾಡ್ಕೋ. ಹ್ಮ್ ಮನು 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 ಜೋರು ಹ್ಮ್ ಹ್ಮ್ ಅನ್ನು.
ಹ್ಮ್ ಹ್ಮ್
ಆ ವಾಯ್ಸಲ್ಲಿ ಮಾತಾಡಬೇಕು. ಇಲ್ಲ ಅಣ್ಣ ಇಲ್ಲ.
ಇಲ್ಲ ಅಣ್ಣ ಇಲ್ಲ.
ಹಾಂ, ಅದೇ ವಾಯ್ಸಲ್ಲಿ ಮಾತಾಡು.
ಇಲ್ಲ ಅಣ್ಣ ಇಲ್ಲ,
ಇಲ್ಲ, ನಾನು ನಿಮ್ಮ ಜೊತೆ ಮಾತಾಡಲ್ಲ ಅಂತ ಭಯ
ನಾನು ನಿಮ್ ಜೊತೆ ಮಾತಾಡಲ್ಲ ಅಣ್ಣ.
ಹೇಳಿದ್ದೀನಿ. ಹೇಳಿ
ಮತ್ತೆ ಪೊಲೀಸ್ನವ್ರ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ
ಏಯ್ ಹೇಳಿದ್ದೀನಲ್ಲ, ಹೇಳಿದ್ದೀನಿ.
ಹೇಳಿದ್ದೀನಿ.
ಹಾಂ,
ಅವ್ರು ಮತ್ತೆ ಫೋನ್ ಮಾಡಿದ್ರೆ
ಅವ್ರ ಜೊತೆ ಮಾತಾಡ, ಅವ್ರಿಗೆ ಮತ್ತೆ ಮತ್ತೆ ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಏನು ಹೇಳ್ತಾರೆ ಹೇಳು?
ಅವ್ರು ಮತ್ತೆ ನಾನು ಫೋನ್ ಮಾಡಿದ್ರೆ ಅವ್ರು ಏನ್ ಹೇಳ್ತಾರೆ ಹೇಳಿ?
ಪ್ಲೀಸ್ ಅಣ್ಣ ಬಿಟ್ಬಿಡಿ. ಫಾಸ್ಟ್.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಇನ್ನು ಫಾಸ್ಟ್ ಮಾಡ್ಕೋ ದೇವು,
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಇನ್ನೂ ಫಾಸ್ಟ್ ಮಾಡ್ಕೋ ಡೈಲಾಗು.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಅದೇ ಥರ ಹೇಳ್ತೀಯ ಫಾಸ್ಟ್ ಅಂದ್ರೂ. ಇನ್ನೂ ಸ್ವಲ್ಪ ಫಾಸ್ಟಾಗಿ ಮಾತಾಡು.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್
ಪ್ಲೀಸ್ ಅಣ್ಣ ನನ್ನ ಬಿಟ್ಬಿಡಿ. ಫಾಸ್ಟಾಗಿ ಮಾತಾಡು.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಹಾಂ, ಇನ್ನೂ ಫಾಸ್ಟ್ ಹೇಳು. ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಇನ್ನು ಬಿಟ್ಬಿಡಿ.
ಬಿಟ್ಬಿಡಿ.
ಇನ್ನೂ ಫಾಸ್ಟ್. ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ. ಹೆದರಿಕೆ, ಕಣ್ಣು ಭಯ ಬೇಕು.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ. ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ.
ಹಿಂಗೆ ನನ್ನನ್ನು ಬಿಟ್ಬಿಡಿ.
ನನ್ನನ್ನು ಬಿಟ್ಬಿಡಿ.
ಫಾಸ್ಟಾಗಿ ಮಾತಾಡ್ಬೇಕು, ಬರೀ ಸ್ಲೋ ಮಾಡ್ತೀಯ. ಕಳ್ಳ ಎತ್ಕೊಂಡೋದ್ರು ಅಣ್ಣ ಬಿಟ್ಬಿಡಿ ಅಣ್ಣ ಅಂತೀಯ. ಹಾಂ, ಮತ್ತೆ ಫಾಸ್ಟಾಗಿ ಮಾತಾಡ್ಬೇಕು ತಾನೆ? ಎಲ್ಲಿ ಸ್ಲೋ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು. ಇನ್ನೊಂದ್ಸರಿ ಹೇಳು.
ಇಲ್ಲ ಅಣ್ಣ ಇಲ್ಲ, ಮತ್ತೆ ಪೊಲೀಸ್ನವ್ರ ಜೊತೆ ಮಾತಾಡಲ್ಲ ಅಂತ ಅವ್ರಿಗೆ ಹೇಳಿದ್ದೀನಿ ಅಣ್ಣ.
ಏಯ್, ನಿಮ್ಮ ಜೊತೆ ಮತ್ತೆ ಮಾತಾಡಲ್ಲ ಅಂತ
ಪೊಲೀಸ್ನವ್ರಿಗೆ ನಿಮ್ ಜೊತೆ ಮತ್ತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ ಅಣ್ಣ.
ಫಾಸ್ಟ್ ಮಾಡ್ಕೋ. ಭಯನೇ ನಿನ್ನ ವಾಯ್ಸಲ್ಲಿ ಭಯನೇ ಇಲ್ಲ ಪುಟ್ಟ, ಭಯನೇ ಇಲ್ಲ. ನಾನು ಪೊಲೀಸರ ಜೊತೆ ನಿನ್ನ ಜೊತೆ ಮತ್ತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ. ಹಂಗ ನನ್ನ ಜೊತೆ ಮತ್ತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ಹೊಟ್ಟೆಯಿಂದ ಮಾತಾಡು ಸ್ವಲ್ಪ.
ನಾನು ನಿಮ್ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ
ಉಸಿರು ಉಸಿರು ಬಿಡು, ಉಸಿರಲ್ಲಿ ಮಾತಾಡು. ಉಸಿರು ಗಟ್ಟಿ ಹಿಡ್ಕೊಂಡಿದ್ಯಾ?
ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಅಣ್ಣ.
ಏನಂತ
ನಾನು ನಿಮ್ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಅಣ್ಣ.
ಹೆದರ್ಕೊಂಡು ಹೇಳಿ, ಇನ್ನು ಭಯ ಪಟ್ಕೊಂಡು
ಪೊಲೀಸ್ನವ್ರಿಗೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ ಅಣ್ಣ.
ಸ್ವಲ್ಪ ಫಾಸ್ಟ್ ಮಾತಾಡೋ. ಅನ್ನಿಸ್ತಾನೇ ಇಲ್ಲ ನೀನು ಭಯ ಪಡ್ತಾ ಇದೀಯಾ ಅಂತ. ಭಯ ಪಡು, ಫಾಸ್ಟ್ ಮಾತಾಡು, ಫಾಸ್ಟು.
ನಿಮ್ ಜೊತೆ ಪೊಲೀಸ್ನವ್ರಿಗೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ ಅಣ್ಣ.
ಹಾಂ, ಫಾಸ್ಟು.
ಪೊಲೀಸ್ನವ್ರಿಗೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಿ ಅಣ್ಣ.
ಆಕ್ಷನ್.
ಇಲ್ಲ ಅಣ್ಣ ಇಲ್ಲ, ಮತ್ತೆ ನಿಮ್ ಜೊತೆ ಪೊಲೀಸ್ನವ್ರಿಗೆ ಮಾತಾಡಲ್ಲ ಅಂತ ಹೇಳಿದ್ದೀನಿ. ಮತ್ತೆ
ರೆಡಿ ರೆಡಿ ರೆಡಿ. ಇಲ್ಲ ಅಣ್ಣ ಇಲ್ಲ, ನಿಮ್ಮ ಜೊತೆ ಮಾತಾಡ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ನಾನು ಹೇಳಿದ್ದೀನಿ. ಆ್ಯಕ್ಷನ್.
ಇಲ್ಲ ಅಣ್ಣ ಇಲ್ಲ, ಮತ್ತೆ ನಿಮ್ ಜೊತೆ ಪೊಲೀಸ್ನವ್ರಿಗೆ ಮಾತಾಡಲ್ಲ ಅಂತ ಹೇಳಿದ್ದೀನಿ. ಮತ್ತೆ ಫೋನ್ ಮಾಡಿದ್ರೆ ಅವ್ರು ಏನ್ ತಿಳ್ಕೊಳ್ಳಲ್ಲ ಹೇಳಿ ಅಣ್ಣ.
ಏನೋ ನೀನು ಏನೇನೋ ಹೇಳ್ತಿದ್ಯಾ ದೇವು. ಏನು ಮತ್ತೆ ಪೊಲೀಸ್ನವರು ಮತ್ತೆ? ಇಲ್ಲ ಅಣ್ಣ ಇಲ್ಲ, ನಿಮ್ಮ ಜೊತೆ ಮಾತಾಡಲ್ಲ ಅಂತ ನಾನು ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಅಷ್ಟು ಹೇಳು.
ನನ್ನ ಜೊತೆ ಮಾತಾಡಲ್ಲ ಅಂತ.
ನಮ್ ನಿಮ್ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ.
ಹಾಂ, ಅಷ್ಟೇ. ಇಲ್ಲ ಅಣ್ಣ ಇಲ್ಲ, ನಿಮ್ಮ ಜೊತೆ ಮಾತಾಡಲ್ಲ ಅಂತ ನಾನು ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ಆ್ಯಕ್ಷನ್.
ಇಲ್ಲ ಅಣ್ಣ ಇಲ್ಲ, ನಿಮ್ ಜೊತೆ ಮಾತಾಡಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ಮತ್ತೆ ಫೋನ್ ಮಾಡಿದ್ರೆ ಅವ್ರು ಏನ್ ತಿಳ್ಕೊಳ್ಳಲ್ಲ ನೀವೇ ಹೇಳಿ. ಪ್ಲೀಸ್ ಅಣ್ಣ ನನ್ ಬಿಟ್ಬಿಡಿ.
ಎಷ್ಟು ಡಬ್ಬಾ ಥರ ಮಾಡ್ತೀಯ ಕಾಣೋ ಕೆಟ್ಟದಾಗಿ.
ಬರೋ ಮೊದಲು ಸಾವಿರ ಸಲ ಯೋಚನೆ ಮಾಡ್ಬೇಕಾಯ್ತು.
ಸಾವಿರ ನೀವು ಮಾತಾಡೋ ಇದರಲ್ಲಿ ದಮ್ಮಿಲ್ಲ, ಅಂದರೆ ವೆಯ್ಟೇ ಇಲ್ಲ. ನೀವು ಮಾತಾಡೋ ಮಾತಲ್ಲಿ ವೆಯ್ಟ್ ಇರಬೇಕು. ಬರೋ ಮೊದಲು ಸಾವಿರ ಸಲ ಯೋಚನೆ ಮಾಡಬೇಕು. ನೀವು ಬರೋ ಮೊದಲು ಸಾವಿರ ಸಲ ಯೋಚನೆ ಮಾಡಬೇಕು.
ಬರೋ ಮೊದಲು ಸಾವಿರ ಸಲ ಯೋಚನೆ ಮಾಡ್ಬೇಕಾಯ್ತು.
ಬಂದಮೇಲೆ ಯಾಕೆ ಯೋಚನೆ ಮಾಡ್ತೀಯ? ಅಥವಾ ಬಂದಮೇಲೆ ಬಂದಮೇಲೆ ಯೋಚನೆ ಮಾಡಿದ್ರೆ
ಬಂದ್ಮೇಲೆ ಬಂದ್ಮೇಲೆ ಯೋಚನೆ ಮಾಡಿದ್ರೆ
ಹಾಂ ಆ ಥರ ವೆಯ್ಟ್ ಇರಬೇಕು ಅಂತ ಡೈಲಾಗ್ಗೆ. ನೀವು ಈ ಡೈಲಾಗ್ ಓಕೆ, ಇದು ರಾಂಗ್ ಆ್ಯಕ್ಟಿಂಗ್ ಅಲ್ಲ, ಇಲ್ಲಿಗೆ ಬೇಡ ಅದು ಅಷ್ಟೇ. ಅಷ್ಟು ಸುಲಭವಾಗಿ ಹೇಗೆ ಬಿಡೋಕ್ಕಾಗುತ್ತೆ?
ಇದೆ. ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಅಣ್ಣ.
ರಾಗ ಎಳಿಬೇಡ ದೇವು, ತಗೋ.
ನಾನು ನೋಡಿ ಸಾಕ್ಷಿ ಹೇಳ್ದವನು.
ಇದ್ರಲ್ಲಿ ನಂದೇನು ತಪ್ಪಿದೆ ಹೇಳಿ?
ಇದ್ರಲ್ಲಿ ನಂದೇನ್ ತಪ್ಪಿದೆ ಹೇಳಿ?
ಹ್ಞೂ ದಿನ ಒಂದು ಆ್ಯಕ್ಟಿಂಗ್ ಮಾಡೋ, ಒಂದೇ ಥರ ಮಾಡು, ಚೇಂಜಸ್ ಮಾಡ್ಕೊಳ್ಳೋಕೆ ಟ್ರೈಯೇ ಮಾಡಬೇಡ ನೀನು, ಪ್ರಯತ್ನನೇ ಪಡಬೇಡ. ಅರ್ಥನೇ ನಾನು ಹೇಳಿದ ಅರ್ಥ ಮಾಡ್ಕೋಬೇಡ. ಡೈಲಾಗ್ ಏನು ಡೈಲಾಗ್ ಏನು ಅದೇ ಅಲ್ವಾ ನಿಂಗೂ? ಎಲ್ರದ್ದು ಅದೊಂದು ರೋಗ ಡೈಲಾಗ್. ಬಟ್ ಭಯದಲ್ಲಿ ಹೇಳು.
ಅಣ್ಣ ನಾನು ಇನ್ನೂ ಓದು ಅಣ್ಣ ನಾನಿನ್ನೂ ಅಣ್ಣ ನಾನಿನ್ನೂ ಓದೋ ಹುಡ್ಗ
ಹಣ್ಣ ಅಲ್ಲ, ನಾನಿನ್ನೂ ಓದ್ ಅಣ್ಣ ನಾನಿನ್ನೂ ಓದೋ ಹುಡುಗ, ಫಾಸ್ಟಾಗಿ ಹೇಳು.
ಅಣ್ಣ ನಾನು ಇನ್ನೂ ಓದೋ ಹುಡ್ಗ, ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಣ್ಣ.
ಇದು ಇದು ನೀವೇ ಮಾಡಿರೋ ತಪ್ಪು.
ಇದು ನೀವೇ ಮಾಡಿರೋ ತಪ್ಪು, ನಾನು ನೋಡಿ ಸಾಕ್ಷಿ ಹೇಳ್ದವನು. ಇದ್ರಲ್ಲಿ ನಂದೇನ್ ತಪ್ಪಿದೆ ಹೇಳಿ?
ಫಾಸ್ಟಾಗಿ ಮಾತಾಡು.
ಇದ್ರಲ್ಲಿ ನಂದೇನ್ ತಪ್ಪಿದೆ ಹೇಳಿ?
ಹ್ಞೂ ಫಸ್ಟ್ ಮಾತಾಡು, ಫಸ್ಟ್ ಮಾತಾಡು, ತುಂಬ ಸ್ಲೋ ಮಾಡಿ.
ಅಣ್ಣ ನಾನು ಇನ್ನೂ ಓದೋ ಹುಡ್ಗ, ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ, ಪ್ಲೀಸ್ ನನ್ನನ್ನು
ಆ್ಯಕ್ಟಿಂಗ್ ಮಾಡು. ಯಾಕೆ ಆ್ಯಕ್ಟಿಂಗ್ ಮಾಡ್ಕೊಂಡು ಹೇಳು, ಭಯ ಪಟ್ಕೊಂಡು ಹೇಳು ಒಂಚೂರು. ಆ್ಯಕ್ಷನ್.
ಪ್ಲೀಸ್ ಅಣ್ಣ ನನ್ನನ್ನು ಬಿಟ್ಬಿಡಿ, ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ. ನಾನು ಇನ್ನೂ ಓದೋ ಹುಡ್ಗ ಅಣ್ಣ, ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಣ್ಣ. ಇದರಲ್ಲಿ ತಪ್ಪು ಮಾಡಿರೋದು ನೀವು. ನನ್ನ ನಾನು
ರೆಡಿ ದೇವು, ತಪ್ಪು ಮಾಡಿರೋದು ನೀವು, ನಾನು ಸಾಕ್ಷಿ ಹೇಳ್ದವನಷ್ಟೇ. ಭಯದಿಂದ ಇರು, ಎಲ್ಲ ಹೋಯ್ತು ಆ್ಯಕ್ಟಿಂಗು. ಆ್ಯಕ್ಷನ್.
ನಾನು ಇನ್ನೂ ಓದೋ ಹುಡ್ಗಣ್ಣ, ಪ್ಲೀಸ್. ನಾನು
ಆ್ಯಕ್ಷನ್. ಸೈಕಲ್ ಹೊಡೆದೆ, ತಪ್ಪು ಮಾಡಿದವನು ನೀನು. ಆ್ಯಕ್ಷನ್.
ತಪ್ಪು ಮಾಡಿರೋದು ನೀವು, ನೋಡಿ ಸಾಕ್ಷಿ ಹೇಳಿರೋದು ನಾನು.
ರೆಡಿ ರೆಡಿ, ಲೇಟ್ ಮಾಡಬೇಡ. ಆ್ಯಕ್ಷನ್.
ತಪ್ಪು ಮಾಡಿರೋದು ನೀವು, ಸಾಕ್ಷಿ ಹೇಳಿದ್ದು ನಾನು. ಇದ್ರಲ್ಲಿ ನಂದೇನ್ ತಪ್ಪಿದೆ ಹೇಳಿ?
ನೀನು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಈಗ ನಿನ್ನ ಈಗ ನೀನು ಈಗ ನೀನು ತಪ್ಪಿಸ್ಕೊಳ್ಳೋಕ್ಕೆ ನನ್ನ ನಂದು ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಯಾರಿಂದ?
ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಆ್ಯಕ್ಟಿಂಗ್ ಎಷ್ಟು ಮಾಡಿದ್ರಿ, ಆರಾಮಾಗಿ. ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಆರಾಮಾಗಿ.
ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ,
ಅದು ಹಿಂಗೆ ಹಿಂಗೆ ಏನು ಮಾಡಬೇಡಿ. ವಾಯ್ಸ್ ಗಂಟ್ಲು ಗಂಟ್ಲಿಂದ ವಾಯ್ಸ್ ಬಿಡಿ.
ಸಾಧ್ಯನೇ ಇಲ್ಲ.
ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಈಗ ನನ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ.
ಯಾರು
ಈಗ ನೀನು ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈಗ ನನ್ನಿಂದ ತಪ್ಪು.
ವಾಯ್ಸಲ್ಲಿ ಮಾತಾಡಿ, ವಾಯ್ಸ್.
ಅದು ಅಷ್ಟೊಂದು ಕಷ್ಟನ ಈಗ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಈಗ ನೀನ್ ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ,
ಆಕ್ಟಿಂಗ್ ಮಾಡಬೇಡಿ ಯಾವತ್ತು, ವಾಯ್ಸ್ ಅಲ್ಲಿ ವೇರಿಯೇಷನ್ ಕೊಡಿ.
ಸಾಧ್ಯನೇ ಇಲ್ಲ. ಈಗ ನೀನ್ ನನ್ನ ಹೇಳ್ತಾರೋ ಅವರೇ ದೇವ್ರು.
ಕಣ್ಣು ಕಣ್ಣಿಂದೆಲ್ಲ ಆಕ್ಟ್ ಮಾಡಬೇಡಿ, ಜಸ್ಟ್ ವಾಯ್ಸ್ ಅಲ್ಲಿ.
ಯಾರ್ ಸಾಕ್ಷಿ ಯಾರ್ ಸಾಕ್ಷಿ ಹೇಳ್ತಾರೋ ಅವರೇ ದೇವ್ರು.
ಅವರೇ ದೇವ್ರು. ಹ್ಮ್ ಈಗ ನೀನ್ ಎಲ್ರ ಪಾಲಿಗೂ ವಾಯ್ಸಿಂದಾನೆ ಕೊಡಿ.
ಈಗ ನೀನೆ ಈಗ ನೀನ್ ಎಲ್ರ ಪಾಲಿಗೂ ದೇವ್ ದೇವ್ರಾಗ್ಬಿಟ್ಟಿದ್ಯಾ.
ದೇವ್ರಾಗ್ಬಿಟ್ಟಿದ್ಯಾ?
ಈಗ ನೀನ್ ಎಲ್ರ ಪಾಲಿಗೂ ದೇವ್ರಾಗ್ಬಿಟ್ಟಿದ್ಯಾ. ನಾನ್ ದೇವ ನಾನು ದೇವ ಆಗ್ಬಿಟ್ಟಿದ್ದೀನಿ.
ನಾನು ದೇವಾಗ್ಬಿಟ್ಟಿದ್ದೀನಿ. ಹಾ
ಈಗ ನೀನ್ ನನ್ನಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ,
ಹಾ ಸಾಧ್ಯನೇ ಇಲ್ಲ ಅಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಮ್ ಹಾ
ಓ, ಇದೇನಪ್ಪ ಹೀಗನ್ಬಿಟ್ಟೆ ನೀನು?
ಇದೇನಪ್ಪ ಈಗಂದ್ಬಿಟ್ಟೆ, ವಾಯ್ಸ್ನಲ್ಲೇ ಮಾತಾಡೋದು.
ಓ, ಇದೇನಪ್ಪ
ಕೈ ಬಿಡಿ, ಕೈ ಬಿಡಿ ಫಸ್ಟ್, ಕೈ ಹಂಗೆ ಅದು.
ಬಿಟ್ಟೆ ಸಾಕ್ಷಿ ಮಾತ್ರ ಅಂತ ಬರ್ತದೆ.
ಅದೇ ಮುಖ್ಯ ಕಣು.
ಅದೇ ಮುಖ್ಯ, ಅದೇ ಮುಖ್ಯ.
ಹಾ, ಸಾಕ್ಷಿ ಹೇಳ್ದವ್ರು ದೇವ್ರು. ಹಂಗೆ ರೆಡಿ.
ಸಾಕ್ಷಿ ಹೇಳಿದವರು ದೇವ್ರ, ಸಾಕ್ಷಿ ಹೇಳಿದವರು ದೇವ್ರ ದೇವ್ರು.
ದೇವ್ರು ದೇವ್ರು ಈಗ ನೀನ್ ಎಲ್ರ ಪಾಲಿಗೂ ದೇವ್ರಾಗ್ಬಿಟ್ಟಿದ್ಯಾ?
ಈ ಸಾಕ್ಷಿ ಹೇಳ್ದವರು ದೇವ್ರು. ಈಗ ನೀನ್ ಎಲ್ರ ಪಾಲಿಗೂ ದೇವ್ರಾಗ್ಬಿಟ್ಟಿದ್ಯಾ.
ನಾನು ದೆವ್ವ ಆಗ್ಬಿಟ್ಟಿದ್ದೀನಿ.
ನಾನು ದೆವ್ವ ಆಗ್ಬಿಟ್ಟಿದ್ದೀನಿ, ದೆವ್ವ ಆಗ್ಬಿಟ್ಟಿದ್ದೀನಿ.
ಹ್ಮ್
ಈಗ ನೀನು ನನ್ ನನ್ನಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ,
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹಾ, ಆಕ್ಷನ್
ದೆವ್ವ ಆಗ್ಬಿಟ್ಟಿದ್ದೀನಿ. ಈಗ ನೀನ್ ನನ್ನಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ತಗೊಂಡ್ ಬಿಡಲ್ಲಲ್ಲ ನೀವು.
ಸಾ ಏನಕ್ಕ?
ಓಕೆ ಓಕೆ, ಸಾಧ್ಯನೇ ಇಲ್ಲ, ಅದೇ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ,
ಹ್ಮ್ ಅದು ಬರಲ್ಲ ನಿಮ್ಗೆ ಎಂಡಲ್ಲಿ, ಸಾಧ್ಯನೇ ಇಲ್ಲ, ಡಮ್ಮಿ ಮಾಡ್ತೀರಾ.
ಸಾಧ್ಯನೇ ಇಲ್ಲ.
ಹೇಳ್ಬಿಟ್ಟೆ ಸ್ವಲ್ಪ ಈ ಕಡೆ ಮಾತಾಡ್ಬೇ, ಆ ಕಡೆ ನೀನ್ ನೀವು ಅಷ್ಟೇ. ನಿಮ್ದೇನು ಡೈಲಾಗು?
ಅದಕ್ಕೆ ಇರೋದಿದ್ದಾಗೆ.
ಓ, ಅದಕ್ಕೆ ಇರೋದನ್ನಿದ್ದಾಗ ಹೇಳಿಗೆ ಟ್ರೈ ಮಾಡಿದ್ಯಾ? ಅದರಿಂದ ನಿಂಗೆ ಏನೋ ಸಿಕ್ತು? ಹೌದು. ಇಲ್ಲ, ನೀನು ನಿಮ್ಮಮ್ಮ ಹಗಲು ರಾತ್ರಿ ಪೊಲೀಸ್ ಸ್ಟೇಷನ್ ಸ್ವಲ್ಪ ಜನರಲ್ ಬರ್ತಾರೆ, ಕ್ಯಾಮ್ರಾ ಇಲ್ಲಿರುತ್ತೆ, ಟೂ ಶಾರ್ಟು. ಪುಟ್ಟ ಈ ಕಡೆ ಆ ಕಡೆ ಎಲ್ಲ ಶೇರ್ ಮಾಡು. ರೆಡಿ.
ಏನು ತೋರಿಸ್ಲಿಲ್ಲ ಅಣ್ಣ.
ಏನು ಪಾಠ ಓದ್ತಿದ್ಯಾ ಮಿಮಿ ಅನ್ಕೊಂಡು ಆಕ್ಟಿಂಗ್ ಮಾಡ್ಕೊಂಡು ಹೇಳಲ್ಲಿ, ಭಯ ಪಟ್ಕೊಂಡು ಎದುರು ಹೇಳು. ನಾನು ಸಿ ಸಿ ಕ್ಯಾಮ್ರಾ ತಂದು ತೋರಿಸಿದ್ರು, ಸಿ ಸಿ ಕ್ಯಾಮ್ರಾ ತಂದು ತೋರಿಸಿದ್ರು. ಆಕ್ಷನ್.
ನೋಡಿದ್ರಿ ಅಣ್ಣ, ನಾನು ಎಷ್ಟು ಹೇಳಿದ್ರು ನನಗೆ ನಿಂದೆ ಹಠ.
ನನಗ ಆಕ್ಷನ್.
ನೋಡಿದ್ರಿ ಅಣ್ಣ, ನಿನಗೆ ಎಷ್ಟು ಹೇಳಿದ್ರು ನಿಂದ ನಿಂದೆ ಹಠ.
ಏನು ನಿಂದಕ್ಕೆ ನಿಂದೆ ಏನೇನೋ ಹೇಳ್ಬೇಡ ದೇವು, ಯಾಕೋ ಕನ್ನಡ ಬರ್ದು ಒಂಥರ ಆಡ್ತೀಯ. ನಾನು ಎಷ್ಟು ಹೇಳಿದ್ರು ನಿನಗೆ ನಿಂದೇ ಹಠ. ಆಕ್ಷನ್.
ನೋಡಿದ್ರಿ ಅಣ್ಣ, ನಾನು ಎಷ್ಟು ಹೇಳಿದ್ರು ನಿನಗೆ ನಿಂದೆ ಹಠ. ನನಗೆ
ಬರತ್ತಾ ಬರಲ್ವಾ?
ಹ್ಮ್, ನನ್ನ ಸಿ ಸಿ ಕ್ಯಾಮ್ರಾ ಅದೊಂದೇ ಮಿಸ್.
ಹಾ ಹೇಳು ಮತ್ತೆ. ಮಿಸ್ ಆಯ್ತಲ್ಲ, ಮಿಸ್ ಆದ್ರೆ ಇಪ್ಪತ್ತು ಸಾರಿ ಪ್ರಾಕ್ಟೀಸ್ ಮಾಡಬೇಕು, ಮಿಸ್ ಆಗತ್ತದು. ಅಷ್ಟು ಕಾನ್ಫಿಡೆನ್ಸ್ ಇದೆ ನಿನಗೆ? ರೆಡಿ, ನಿಧಾನವಾಗಿ ಹೇಳು, ಕ್ಲೀನಾಗಿ. ಆಯ್ತು, ಆಕ್ಷನ್.
ನಂಗೆ ಗೊತ್ತಿರ್ಲಿಲ್ಲ ಅಣ್ಣ.
ಏನು ಏನೇನೋ ಹೇಳ್ಬೇಡ ದೇವು. ಅಣ್ಣ, ನಾನು ಮೊದಲು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಕ್ಷನ್.
ಅಣ್ಣ, ನಂಗೆ ಮೊದ್ಲು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಹೇಳ್ದೆ ಎಲ್ರು ಯಾಕೆ ಸತ್ಯ ಹೇಳೋದಕ್ಕೆ ಹೆದರ್ತಾರೆ ಅಂತ.
ಈಗ ಗೊತ್ತಾಯ್ತು. ಏನಾದ್ರೂ ಒಂದು ಬಾಯಿ ಬಿಟ್ಟು ಮಾತಾಡಪ್ಪ ತಂದೆ. ಆಕ್ಷನ್.
ಮೊದ್ಲು ಗೊತ್ತಿರ್ಲಿ
ಅಣ್ಣ, ಮೊದಲು ನಂಗೆ ಗೊತ್ತಿರಲಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ. ಆಕ್ಷನ್.
ಅಣ್ಣ, ಮೊದ್ಲು ನಂಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ. ಗೊತ್ ಈಗ ಗೊತ್ತಾಯ್ತು ಯಾಕೆ ಸತ್ಯ ಎಲ್ ಯಾಕೆ ಎಲ್ರು ಸತ್ಯ ಹೇಳೋದಕ್ಕೆ ಹೆದರ್ತಾರೆ ಅಂತ. ಮೊದ್ಲು ನಂಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ. ಈಗ ಗೊತ್ತಾಯ್ತು ಯಾಕೆ ಎಲ್ರು ಸತ್ಯ ಹೇಳೋದಕ್ಕೆ ಹೆದರ್ತಾರೆ ಅಂತ.
ರೆಡಿ. ಆಕ್ಷನ್.
ಅಣ್ಣ, ಮೊದ್ಲು ಇದ್ರ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ ಯಾಕೆ ಎಲ್ರು ಸತ್ಯ ಹೇಳೋದಕ್ಕೆ ಹೆದರ್ತಾರೆ ಅಂತ. ಈಗ ಗೊತ್ತಾಯ್ತು.
ಅನುಭವ ಆದಾಗಲೇ ಅನುಭವ ಅನುಭವ ಆದಾಗಲೇ ಎಲ್ಲರೂ ವೇದಾಂತ ಮಾಡೋದು, ಮಾತಾಡೋದು. ನಡಿ, ಫೋನ್ ಮಾಡು.
ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ.
ಏಯ್ ನಡಿಯೋ, ಕರ್ಕೊಂಡು ಹೋಗಿ. ಹಾಂ, ಅಷ್ಟೆ.